Hi guys, welcome back to Chandu T Swamy YouTube channel. ನನ್ನ ಮತ್ತೊಂದು ಮಿನಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತಂದರೆ ಇವತ್ತು ನಂದು ಡ್ಯೂಟಿ ಆಫ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೂ ಔಟ್ ಸೈಡ್ ಹೋಗೋಣ ಅಂತೇಳಿ ಔಟ್ ಸೈಡ್ ಹೋಗ್ತಾ ಇದ್ವಿ. ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಡಿಮಾರ್ಟಿಗಾದರೂ ಹೋಗ್ಬಿಟ್ಟು ಬರೋಣ ಬಾ ಅಂತ ಅಂದ್ಲು. ಸೊ ಹಂಗಾಗಿ ಇಬ್ಬರು ಸೇರಿ ಡಿಮಾರ್ಟಿಗೆ ಹೋದ್ವಿ. ಯಾಕೆ ಅಂತಂದರೆ ಸ್ವಲ್ಪ ಥಿಂಗ್ಸ್ ತೊಗೋಬೇಕಿತ್ತು. ಆಮೇಲೆ ಮತ್ತೆ ಬೆಂಗಳೂರು ವೆದರ್ ನಿಮಗೆ ಗೊತ್ತಲ್ವ ಹೇಗಿದೆ ಅಂತೇಳಿ, ತುಂಬಾ ಚಳಿ ಇದೆ. ಸೊ ಹಂಗಾಗಿ ಬ್ಲ್ಯಾಂಕೆಟ್ ತಗೊಳ್ಳೋಣ ಅಂತೇಳಿ ಬ್ಲ್ಯಾಂಕೆಟ್ ಸೆಕ್ಷನ್ಗೆ ಹೋದ್ವಿ. ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ಈ ಥರದ್ದು ಪ್ಯಾಟರ್ನ್ ಇಷ್ಟ ಆಯಿತು ಅಂತೇಳಿ ಈ ಬ್ಲ್ಯಾಂಕೆಟ್ ತೊಗೊಂಡ್ವಿ ನಾವು. ತೊಗೊಂಡ್ಬಿಟ್ಟು ರೂಮಿಗೆ ಬಂದ್ವಿ. ರೂಮಿಗೆ ಬರ್ಬೇಕಾದ್ರೆ ಎಷ್ಟು ಟ್ರಾಫಿಕ್ ಅಂದರೆ ಫ್ರೆಂಡ್ಸ್, ಯಪ್ಪ ಯಪ್ಪ ತುಂಬಾ ಟ್ರಾಫಿಕ್ ಇತ್ತು. ಬಸ್ಸಲ್ಲಿ ಕೂತು ಕೂತು ಸಾಕಾಯಿತು ಅಂತ ಅಂದ್ಕೊತಿರ್ಬೇಕಾದ್ರೆ ನಮ್ಮದು ಸ್ಟಾಪ್ ಬಂತು. ಸೊ ನಾವು ಇಳ್ಕೊಂಡು ಮತ್ತೆ ರೂಮಿಗೆ ಬಂದು ಅವಳು ಡ್ಯೂಟಿಗೆ ಹೋದ್ಲು. ಸೊ ನಾ ರೂಮಲ್ಲಿ ಎಲ್ಲ ತಂದು ಥಿಂಗ್ಸ್ ಎಲ್ಲ ಹೊರಗಡೆ ಇಟ್ಟು ಎಲ್ಲ ಜೋಡಿಸಿಟ್ಟು ಆಮೇಲೆ ಮತ್ತೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡ್ತಾ ಇದ್ದೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಂದು ಟಿ ಸ್ವಾಮಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.